16 ರಿಂದ 28 ವರ್ಷದವರು ಆಂಜನೇಯ ಸ್ವಾಮಿಯನ್ನ ಕಡ್ಡಾಯವಾಗಿ ಪೂಜಿಸಬೇಕಂತೆ. ನೀವು ಆಂಜನೇಯ ಸ್ವಾಮಿಯನ್ನ ಸ್ಮರಿಸಿದ್ರೆ ನಿಮ್ಮಲ್ಲಿ ಇದು ಜಾಗೃತಗೊಳ್ತದೆ. ಹೌದು, ಹಿಂದೂ ಧರ್ಮದಲ್ಲಿ ಅನೇಕ ದೇವರು ಮತ್ತು ದೇವತೆಗಳನ್ನ ಪೂಜಿಸಲಾಗ್ತದೆ. ಆದರೆ ಕಲಿಯುಗದಲ್ಲಿ ಹೆಚ್ಚಾಗಿ ಪೂಜಿಸಲಾಗುವ ದೇವರುಗಳಲ್ಲಿ ಆಂಜನೇಯ ಸ್ವಾಮಿಯು ಪ್ರಮುಖರು. ಅವರು 8 ಚಿರಂಜೀವಿಗಳಲ್ಲಿ ಒಬ್ಬರು. ಅಲ್ಲದೆ ಹನುಮಂತನನ್ನ ಯುವಕರ ಆದರ್ಶ ಅಂತ ಪರಿಗಣಿಸಲಾಗಿದೆ. ಸ್ವಾಮಿ ವಿವೇಕಾನಂದರು ಆಂಜನೇಯ ಸ್ವಾಮಿಯನ್ನ ಪೂಜಿಸಿದ್ರು ಮತ್ತು ಆಂಜನೇಯನ ಪಾತ್ರಗಳನ್ನ ಅವರು ತಮ್ಮ ಆದರ್ಶವೆಂದು ಪರಿಗಣಿಸಿದ್ರು. ಆಂಜನೇಯ ಸ್ವಾಮಿಯ ಪಾತ್ರಗಳ ವಿವರಣೆಯು ರಾಮಾಯಣದ ಸುಂದರಕಾಂಡ ಮತ್ತು ಹನುಮಾನ್ ಚಾಲಿಸದಲ್ಲಿ ಕಂಡುಬರುತ್ತದೆ. ಆಂಜನೇಯ ಸ್ವಾಮಿಯ ಪಾತ್ರ ಯುವಕರಿಗೆ ಸ್ಫೂರ್ತಿದಾಯಕವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಯುವಕರು ಆಂಜನೇಯ ಸ್ವಾಮಿಯನ್ನ ಹೆಚ್ಚಾಗಿ ಪೂಜಿಸಬೇಕು ಮತ್ತು ಆತನಲ್ಲಿನ ಗುಣಗಳನ್ನ ತಮ್ಮಲ್ಲಿಯೂ ಅಳವಡಿಸಿಕೊಳ್ಬೇಕು. ಹೌದು, ಯುವಕರು ಭಕ್ತಿಯನ್ನೇಕೆ ಪಾಲಿಸಬೇಕು? ಯುವಕರು ಆಂಜನೇಯ ಸ್ವಾಮಿಯನ್ನ ಸ್ಮರಿಸೋದ್ರಿಂದ ಯಾವೆಲ್ಲ ಲಾಭಗಳನ್ನ ಪಡೆದುಕೊಳ್ತಾರೆ ಅನ್ನೋದನ್ನ ಒಂದೊಂದಾಗಿ ತಿಳಿಯೋಣ. ಅದಕ್ಕೂ ಮುನ್ನ ಭಕ್ತಿಯಿಂದ ಆಂಜನೇಯ ಸ್ವಾಮಿಗೆ ಲೈಕ್ ಕೊಟ್ಟು ಓಂ ಶ್ರೀ ವಾಯುಪುತ್ರ ಆಂಜನೇಯ ಸ್ವಾಮಿಯೇ ನಮಃ ಅಂತ ಕಮೆಂಟ್ ಮಾಡಿ. ವಾಯುಪುತ್ರನ ಆಶೀರ್ವಾದ ನಮ್ಮ ಮೇಲಿದ್ರೆ ಯಾವುದೇ ತೊಂದರೆಗಳು ಬರೋದಿಲ್ಲ. ಹಾಗೆ ಜ್ಯೋತಿಷ್ಯದಲ್ಲಿ ಏನಾದರೂ ಪರಿಹಾರಗಳು ಬೇಕಾದಲ್ಲಿ ಇಲ್ಲಿ ಕಾಣ್ತಿರುವ ಗುರೂಜಿ ನಂಬರಿಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ತಿಳಿಸಿಕೊಡ್ತಾರೆ. ಮೊದಲನೆಯದಾಗಿ, ಯುವಕರು ಭಕ್ತಿಯನ್ನೇಕೆ ಪಾಲಿಸಬೇಕು ಅಂದ್ರೆ, ವಾಸ್ತವವಾಗಿ ಭಕ್ತಿಗೆ ವಯಸ್ಸಿನ ಯಾವುದೇ ಇತಿಮಿತಿಗಳಿಲ್ಲ. ಆದರೆ ಇಂದಿನ ಯುವ ಪೀಳಿಗೆಗಳು ಯೌವನವು ಭಕ್ತಿಗೆ ಉತ್ತಮ ಯುಗ ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕು. ಯಾಕಂದ್ರೆ ಈ ವಯಸ್ಸಿನಲ್ಲಿ ಭಕ್ತಿಯನ್ನ ತಮ್ಮಲ್ಲಿ ತೊಡಗಿಸಿಕೊಂಡ್ರೆ ದುಶ್ಚಟಗಳಿಂದ ದೂರ ಇರಬಹುದು. ನೀವು ಕೆಟ್ಟ ಕೆಲಸಗಳಲ್ಲಿ ತೊಡಗಿಸಿಕೊಂಡ್ರೆ ನಿಮ್ಮ ಭವಿಷ್ಯವು ತೊಂದರೆಗೊಳಗಾಗಬಹುದು. ಇಂತಹ ಪರಿಸ್ಥಿತಿಯಲ್ಲಿ ಬದುಕಿಗೆ ಸರಿಯಾದ ದಾರಿಯನ್ನ ನೀಡಲು ಈ ವಯಸ್ಸಿನಲ್ಲಿ ಭಕ್ತಿ ಅಗತ್ಯ. ಭಕ್ತಿಯ ಮಾರ್ಗವನ್ನು ಅನುಸರಿಸಿ ಹಾಗೆಯೇ ಆಂಜನೇಯ ಸ್ವಾಮಿಯಂತೆ ಮಹಿಳೆಯರನ್ನ ಗೌರವಿಸೋದನ್ನ ಕಲಿಬೇಕು. ಯಾಕಂದ್ರೆ ಆಂಜನೇಯ ಸ್ವಾಮಿಯು ಪ್ರತಿಯೊಂದು ಮಹಿಳೆಯರನ್ನ ತನ್ನ ತಾಯಿಯ ರೂಪದಲ್ಲಿ ನೋಡುತ್ತಿದ್ರು. ಎರಡನೆಯದಾಗಿ, ಮಾನಸಿಕ ಸಮಸ್ಯೆಗಳಿಂದ ಪರಿಹಾರ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಯುವ ಪೀಳಿಗೆಯಲ್ಲಿ ಒತ್ತಡ, ಖಿನ್ನತೆ ಮತ್ತು ಆತಂಕದ ಸಮಸ್ಯೆಗಳು ಹೆಚ್ಚಾಗ್ತಿವೆ. ಇದಕ್ಕೆ ಒಂದು ಕಾರಣವೆಂದರೆ ನಾವು ಸಭ್ಯತೆಯನ್ನು ಮರೆತು ನಮ್ಮ ಮನಸ್ಸು ವಿಚಲಿತಗೊಳ್ಳಲು ಪ್ರಾರಂಭವಾಗುವುದಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಆಂಜನೇಯ ಸ್ವಾಮಿಯನ್ನ ಸ್ಮರಿಸೋದ್ರಿಂದ ನಿಮ್ಮಲ್ಲಿ ನಮ್ರತೆ ಮತ್ತು ಭಕ್ತಿಯ ಭಾವನೆ ಜಾಗೃತಗೊಳ್ಳುತ್ತದೆ. ಮೂರನೆಯದಾಗಿ, ಜ್ಞಾನ ಮತ್ತು ಬುದ್ಧಿವಂತಿಕೆ. ಹನುಮಾನ್ ಚಾಲಿಸದ ಆರಂಭದಲ್ಲಿ ಬಲ, ಬುದ್ಧಿ, ವಿದ್ಯಾ ದೇಹು ಮೋಹಿ ಅರಹು ಕಲೇಶ್ ವಿಕಾರ ಎಂದು ಹೇಳಲಾಗಿದೆ. ಬುದ್ಧಿವಂತಿಕೆ ಮತ್ತು ಜ್ಞಾನದ ಶಕ್ತಿಯಿಂದ ಆಂಜನೇಯ ಸ್ವಾಮಿಯು ಅನೇಕ ಸಮಸ್ಯೆಗಳನ್ನು ನಿವಾರಿಸಿದ್ರು. ಆದ್ದರಿಂದ ಯುವ ಪೀಳಿಗೆ ಕೂಡ ಆಂಜನೇಯನನ್ನ ಆರಾಧಿಸಬೇಕು ಮತ್ತು ಅವರ ಶಕ್ತಿ, ಬುದ್ಧಿವಂತಿಕೆ ಮತ್ತು ಜ್ಞಾನದ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ನಾಲ್ಕನೆಯದಾಗಿ, ಗುರಿಗಳತ್ತ ಗಮನವಿರಲಿ. ಹೌದು, ಯುವಕರು ಆಂಜನೇಯ ಸ್ವಾಮಿ ಪೂಜೆಯಿಂದ ಮೂಲಭೂತ ಯಶಸ್ಸಿನ ಮಂತ್ರವನ್ನು ಕಲಿಬಹುದು.
ಯಶಸ್ಸಿನ ಮೂಲ ಮಂತ್ರವೆಂದರೆ ಫಲಗಳನ್ನು ತೆಗೆದುಕೊಳ್ಳುವ ಬದಲು ಗುರಿಗಳನ್ನು ಸಾಧಿಸುವತ್ತ ಗಮನ ಹರಿಸೋದಾಗಿದೆ. ಆಂಜನೇಯ ಸ್ವಾಮಿ ಕೂಡ ಹಾಗೆಯೇ ಮಾಡಿದ್ರು. ಲಂಕಾದಿಂದ ಸೀತಾದೇವಿಯನ್ನ ಹುಡುಕೋದು ಅವರ ಪ್ರಮುಖ ಪಾತ್ರವಾಗಿತ್ತು. ಅವರು ರಾಮನಿಂದ ಯಾವುದೇ ಉಡುಗೊರೆಯ ನಿರೀಕ್ಷೆಯನ್ನ ಇಟ್ಕೊಂಡಿರಲಿಲ್ಲ. ಹಾಗಾಗಿ ಈ ಎಲ್ಲ ಕಾರಣಗಳಿಂದಾಗಿ ಯುವ ಪೀಳಿಗೆ ಆಂಜನೇಯ ಸ್ವಾಮಿಯನ್ನ ಸ್ಮರಿಸಬೇಕು. ಧನ್ಯವಾದಗಳು.